ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello
Hello.
Sir, Tata Intra V thirty ಒಂದು ಗಾಡಿ ಕಳ್ಸಿದ್ರು.
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ಲು ಇದು ಎರಡು ಸಾವಿರದ ಒಂದು.
Owner?
Owner single owner.
Documents running ಇದೆ ಗಾಡಿದು?
ಡಾಕ್ಯುಮೆಂಟ್ಸು ಅದೇ ಸರ್, ಇವಾಗ ಒಂದು ಮೂರು ದಿವಸ ಆಯಿತು ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು ಒಂದು ನಲವತ್ತೈದು ಆಗಿದೆ.
ಟೈರ್ ಕಂಡೀಷನ್?
ಅಲ್ಲ, ಹಿಂದ್ಗಡೆ ನೈಂಟಿ ಪರ್ಸೆಂಟ್ ಐತೆ, ಮುಂದ್ಗಡೆ ಏಯ್ಟಿ ಪರ್ಸೆಂಟ್ ಐತೆ.
ಲೋನ್ ಐತೆ ಗಾಡಿ ಮೇಲೆ?
ಹಾಂ, ಲೋನ್ ಐತೆ ಸರ್.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡ್ತೀವಿ.
ಗಾಡಿ ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ತೊಟ್ಟಿ ಎಲ್ಲ ಚೆನ್ನಾಗಿದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್. ಅದೇ ಮುಂದ್ಗಡೆ ಒಂದು ಬಂಪರ್ ಹಾಕ್ಸಿದ್ದೀನಿ.
ಹ್ಞೂ
ಮತ್ತು ಅದು ಒಂದು ಪಟ್ಟಿದೆ ಸರ್ ಸಾಂಗಾಡೋದು.
ಎಷ್ಟು ಕೊಡ್ತೀವಿ ಮೈಲೇಜ್ ಗಾಡಿ ಇದು?
ಸರ್, ಇದು ಹದಿನೇಳರಿಂದ ಹದಿನೆಂಟು ಕೊಡ್ತೀವಿ.
ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಲೋನ್ ಕ್ಲಿಯರ್ ಮಾಡಿಕೊಡ್ತೀನಿ.
ಎಲ್ಲೈತೆ ಲೊಕೇಶನ್ ಗಾಡಿ?
ಇದು ಲೊಕೇಶನ್ನು ಹೊಸದುರ್ಗ ತಾಲೂಕು, ಬೆಲಗೂರು ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿಗೆ ಸರ್ ಇದು ಎರಡು ಎಂಬತ್ತು ಹೇಳ್ತೀವಿ.
ಎಷ್ಟು?
ಎರಡು ಎಂಬತ್ತು ಹೇಳ್ತೀವಿ.
ಹಾಂ.
ಇನ್ಸೂರೆನ್ಸು ನಾವೇ ಇದು ಮಾಡ್ಕೊಡ್ತೀವಿ.
ಎರಡು ಎಂಬತ್ತಾ?
ಅಲ್ಲ, ಐದು ಎಂಬತ್ತು.
ಐದು ಎಂಬತ್ತು.
ಹಾಂ.
ಐದು ಎಂಬತ್ತು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಅಷ್ಟೇ ಸರ್, ಇದು ಇನ್ಸೂರೆನ್ಸು ನಾವೇ ಮಾಡಿಕೊಡ್ತೀವಲ್ಲ ಫ್ರೆಶ್.
ಐದು ಎಂಬತ್ತು ಫೈನಲ್ಲು.
ಹಾಂ ಹಾಂ ಇದು ಒಂಚೂರು ಹೆಚ್ಚು ಕಮ್ಮಿ ಏನಾದರೂ ಮಾಡೋಣ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, okay sir.
Thank you.